ಸಮುವೇಲನು ಬರೆದಂತಹ ಮೊದಲನೆಯ ಗ್ರಂಥ ಮೂರನೇ ಅಧ್ಯಾಯ ಪ್ರಾರಂಭದ ವಚನವನ್ನು ನಾವು ಓದಿಕೊಳ್ಳೋಣ. ಬೋಲ್ಡ್ ಅಕ್ಷರಗಳಲ್ಲಿ, ದೊಡ್ಡ ಅಕ್ಷರಗಳಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ. ಏನಂತ ಓದಿ ಅದು?
ಸಮುವೇಲನಿಗಾದ ದೇವದರ್ಶನ.
ಆ ಸಮುವೇಲನಿಗಾದ ದೇವದರ್ಶನ. ಸಮುವೇಲನಿಗಾದ ದೇವದ ದೇವರು ದರ್ಶನ ಕೊಟ್ಟಿದ್ದಾರೆ ಯಾರಿಗೆ? ಸಮುವೇಲನಿಗೆ. ಆದರೆ ದೇವರು ಸಮುವೇಲನಿಗೆ ದರ್ಶನ ಕೊಟ್ಟಿರುವಂತದ್ದು ದೊಡ್ಡ ವಿಷಯ ಏನಲ್ಲ. ದೇವರಿಗೆ ಸಮುವೇಲನ್ ದೇವರು ಸಮುವೇಲನಿಗೆ ದರ್ಶನ ಕೊಟ್ಟಿರುವಂತದ್ದು ದೊಡ್ಡ ವಿಷಯ ಅಲ್ಲ. ಆದರೆ ಯಾವುದು ದೊಡ್ಡ ವಿಷಯ ಗೊತ್ತಾ? ಸಮುವೇಲನಿಗೆ ದೇವರು ಕೊಟ್ಟಂತ ದರ್ಶನದ ಕಾಲ ಇಂಪಾರ್ಟೆಂಟ್. ಮೊದಲನೇ ವಚನ ಓದೋಣ, ನಮ್ಗೆ ಅರ್ಥ ಆಗುತ್ತೆ. ಮೂರನೇ ಅಧ್ಯಾಯ ಮೊದಲನೇ ವಚನ.
ಬಾಲಕನಾದ ಸಮುವೇಲನು ಎಲಿಯ ಕೈ ಕೆಳಗಿದ್ದು ಕೈಕೆಳಗಿದ್ದುಕೊಂಡು ಯೆಹೋವನ ಸೇವೆ ಮಾಡುತ್ತಿದ್ದನಷ್ಟೇ.
ಬಾಲಕನಾದ ಸಮುವೇಲನು ಎಲಿಯ ಕೈ ಕೆಳಗಿದ್ದು ಕೈ ಕೆಳಗಿದ್ದುಕೊಂಡು ಯೆಹೋವನ ಸೇವೆ ಮಾಡುತ್ತಿದ್ದನಷ್ಟೇ.
ಆ ಕಾಲದಲ್ಲಿ ದೇವೋಕ್ತಿಗಳು ವಿರಳವಾಗಿದ್ದವು, ದೇವದರ್ಶನಗಳು ಅವು.
ಆ ಕಾಲದಲ್ಲಿ ದೇವೋಕ್ತಿಗಳು ವಿರಳವಾಗಿದ್ದವು, ದೇವ ದರ್ಶನಗಳು ಅಪರೂಪವಾಗಿದ್ದವು. ಸಮುವೇಲನಿಗೆ ದೇವರು ದರ್ಶನ ಕೊಡುವ ಸಮಯಕ್ಕೆ ದೇವರ ದರ್ಶನಗಳು ಅಪರೂಪ. ಎಲಿಯನಂತ ದೊಡ್ಡ ಸೇವಕನಿಗೂ ಸಹ ದರ್ಶನಗಳಿಲ್ಲ. ಎಲಿಯನಂತ ದೊಡ್ಡ ದೈವ ಸೇವ ಸೇವಕನಿಗೂ ಕೂಡ ದೇವೋಕ್ತಿಗಳು ಇಲ್ಲ, ಅಪರೂಪ. ದೇವರ ಹತ್ರ ಮಾತಾಡಬೇಕು ಅಂತಂದ್ರೆ ಆಗದೇ ಇರುವಂತ ಪರಿಸ್ಥಿತಿಗಳು, ದೇವರೇ ಮಾತನಾಡ್ತಾರಂತ ಕಾಯ್ಕೊಂಡಿರುವಂತ ಸ್ಥಿತಿಗತಿಗಳಲ್ಲಿರಬೇಕಾದ್ರೆ ಪ್ರಿಯರೇ, ಸಮುವೇಲನು ಏನ್ ಮಾಡ್ತಿದ್ದಾನಂತೆ? ಮೊದಲನೇ ಬಾಲಕನಾದ ಸಮುವೇಲನು ಎಲಿಯನ ಕೈ ಕೆಳಗಿದ್ದುಕೊಂಡು ಯೆಹೋವನ ಸೇವೆ ಮಾಡುತ್ತಿದ್ದನಷ್ಟೇ. ಬಾಲಕನಾದ ಸಮುವೇಲನ್ ಏನ್ ಮಾಡ್ತಿದ್ದಾನೆ? ಬಾಲಕನಾದ ಸಮುವೇಲನು ಏನ್ ಮಾಡ್ತಿದ್ದಾನೆ? ಯೆಹೋವನ ಸೇವೆ ಮಾಡ್ತಿದ್ದಾನೆ. ಯೆಹೋವನ ಸೇವೆ. ಬಾಲಕನು ಯೆಹೋವನ ಸೇವೆ ಮಾಡುವಂತ ಕೆಲಸಗಳೇನಿರ್ತವೆ? ಬಾಲಕನು ಬಾಲಕನು ಅಂತಂದ್ರೆ ಸ್ಟಿಲ್ ಚೈಲ್ಡ್, ಚೈಲ್ಡ್ ಹೌದಾ? ಬಾಲಕನು ಯೆಹೋವನ ಸೇವೆ ಮಾಡುವಷ್ಟು ಕೆಲಸ ಏನಿರ್ತವೆ ಪ್ರಿಯರೇ? ಏನ್ ಏನ್ ಕೆಲಸ ಮಾಡ್ತಿರ್ಬೋದು ಆ ಸಮುವೇಲನು? ಏನ್ ಕೆಲಸ, ಏನ್ ಸೇವೆ ಮಾಡ್ತಿದ್ದ ದೇವರ ಸನ್ನಿಧಾನದಲ್ಲಿ? ಯೆಹೋವನ ಸೇವೆ ಏನ್ ಮಾಡ್ತಿದ್ದ? ಸಮುವೇಲನ ಸೇವೆ ದೇವರಿಗೆ ಇಷ್ಟ ಆಯ್ತು. ಸಮುವೇಲನ ವಿನಯ ದೇವರಿಗೆ ಇಷ್ಟ ಆಯ್ತು. ಸಮುವೇಲನ ತಗ್ಗಿಸುವಿಕೆ ದೇವರಿಗೆ ಇಷ್ಟ ಆಯ್ತು. ಅದಕ್ಕಿಂತ ಹೆಚ್ಚಾಗಿ ಸಮುವೇಲನ ತಾಯಿಯಾಗಿರುವಂತ ಹನ್ನಳಲ್ಲಿರುವಂತ ಭಕ್ತಿ ದೇವರಿಗೆ ಇಷ್ಟ ಆಯ್ತು. ಎಷ್ಟು ಇಷ್ಟ ಆಯ್ತು ಅಂತಂದ್ರೆ, ದೇವ ದರ್ಶನವು ಸಿಗದೇ ಇರುವಂತ ಕಾಲದಲ್ಲಿ, ದೇವರ ನುಡಿ ಬರದೇ ಇರುವಂತ ಕಾಲದಲ್ಲಿ ಬಾಲಕನಾಗಿರುವಂತ ಸಮುವೇಲನ ಬಳಿಗೆ ದೇವರು ಬಂದು ಮಾತನಾಡ್ತಿದ್ದಾನೆ. ಸಮುವೇಲನೇ, ನಾನು ನಿನ್ನ ಹತ್ರ ಮಾತಾಡ್ಬೇಕು. ಸಮುವೇಲನೇ, ನಾನು ನಿನಗೊಂದು ವಿಷಯ ಹೇಳಬೇಕು, it's very important. ಆದ್ರೆ ಸಮುವೇಲನ್ ಇನ್ನೂ ಬಾಲಕನಲ್ವಾ, ಸಮುವೇಲನಿಗೆ ಅರ್ಥ ಆಗ್ತಿಲ್ಲ ಏನ್ ನಡೀತಿದೆ ಅಂತ.
ರಾತ್ರಿ ಪಾಪ ಮಲಗಿದ್ದಾನೆ, ದೇವರು ಬಂದು ಕರೀತಿದ್ದಾರೆ, ಸಮುವೇಲನೇ ಸಮುವೇಲನೇ ಅಂತ ಕರೆದಿದ ತಕ್ಷಣ ಸಮುವೇಲನು ಎದ್ದು ಬಿದ್ದು ರಾತ್ರಿಯಲ್ಲಿ ಕತ್ಲಲ್ಲಿ ಎದ್ದು ಬಿದ್ದು ಓಡೋಗ್ತಿದ್ದಾನೆ. ಎಲ್ಲಿಗೆ? ಎಲಿಯನ ಹತ್ರ ಹೋಗ್ತಿದ್ದಾನೆ. ಸರ್ ಕರೆದ್ರಾ ಕರೆದ್ರಾ ಅಂತ. ಪಾಪ ಎಲಿಯನು ಮುದುಕ, ವಯಸ್ಸಾಗ್ಬಿಟ್ಟಿದೆ, ಕಣ್ ಕಾಣಿಸ್ತಿಲ್ಲ, ಹಗ್ಲೇ ಕಣ್ ಕಾಣಿಸಲ್ಲ, ರಾತ್ರಿಯಲ್ಲಿ ಇನ್ನೇನ್ ಕಣ್ ಕಾಣಿಸುತ್ತೆ. ಬಂದು ಕೇಳ್ತಿದ್ದಾನೆ, ಸರ್ ನೀವು ನನ್ನನ್ನ ಕರೆದ್ರಾ? ಆ ಮತ್ತಿನಲ್ಲಿ ಇದ್ಕೊಂಡು ಸಮುವೇಲನನ್ನ ಎಲಿಯನು, ನಾನ್ ಕರೆದಿಲ್ಲಪ್ಪ ನಿನ್ನನ್ನ, ಹೋಗ್ ಮಲ್ಕೋ. ಯಾರೋ ಕರ್ದಂಗಾಯ್ತಲ್ಲ, ಯಾರೋ ಕರ್ದಂಗಾಯ್ತಲ್ಲ, ಹೋಗ್ ಮಾಡ್ಕೊಂಡ. ಮತ್ತೆ ದೇವರ ದರ್ಶನದಲ್ಲಿ ಮಾತನಾಡ್ತಿದ್ದಾರೆ, ಸಮುವೇಲನೇ. ಮತ್ತೆ ಸಮುವೇಲನು ಬೈದ್ರಲ್ಲ ಫಸ್ಟ್ ಟೈಮ್, ಮತ್ತೆ ಹೋಗ್ಬೇಕಾ ಅಂತ ಮತ್ತೆ ನಾಚಿಕೆ ಪಡ್ಲಿಲ್ಲ ಪ್ರಿಯರೇ. ಮತ್ತೆ ಓಡೋಗ್ತಿದ್ದಾನೆ ಏಲಿಯನ ಹತ್ರ, ಮತ್ತೆ ಕೇಳ್ತಿದ್ದಾನೆ, ನಿನ್ ಕರೆದ್ರಾ? ಇಲ್ಲ ನಾನು ಕರೆದಿಲ್ಲ, ಇಲ್ಲ ನಾನು ಕರೆದಿಲ್ಲ. ಮತ್ತೆ ಹೋಗ್ತಿದ್ದಾನೆ, ಮತ್ತೆ ಹೋಗಿ ಮಾಡ್ಕೊಳ್ತಿದ್ದಾನೆ. ಏನಿದು ಬಾಲಕನು ಗೊತ್ತಾಗ್ತಿಲ್ಲ. ಮತ್ತೆ ಮತ್ತೆ ದೇವರು ಕರಿತಿದ್ದಾರೆ, ಸಮುವೇಲನೇ ನನ್ನ ಹತ್ರ ಮಾತಾಡ್ಬೇಕು, ನಿನ್ಗೊಂದು ವಿಷಯ ಹೇಳ್ಬೇಕು. ಭಯ ಆಯ್ತು, ಓಡೋಗ್ತಿದ್ದಾನೆ. ಮತ್ತೆ ಎಲಿಯನ ಹತ್ರ ಹೋಗ್ತಿದ್ದಾನೆ. ಎಲಿಯನಿಗೆ ಅರ್ಥ ಆಯ್ತು, ಎಲಿಯನಿಗೆ ಗೊತ್ತಾಯ್ತು, ಮಗನೇ ನಿನ್ನ ಜೊತೆಗೆ ಮಾತನಾಡ್ತಿರೋದು ನಾನಲ್ಲ ಮಗನೇ, ನಿನ್ನಗೆ ಸ್ವರ ಕೇಳಿಸುತ್ತಿರುವಂತದ್ದು ನನ್ನ ಸ್ವರವಲ್ಲ. ಈ ಸತಿ ಆ ಸ್ವರ ನಿನಗೆ ಕೇಳಿಸ್ತಾ, ಈ ಸತಿ ಆ ಮಾತು ನಿನಗೆ ಕೇಳಿಸ್ತಾ. ಏನಂತ ಹೇಳು, ಏನಂತ ಹೇಳಂತಂದ್ರೆ ಅರಣ್ಯ ವಚನ, ಸಮುವೇಲನೇ ಎಂದು ಕರೆದನು.
ಎಂದು ಕರೆದನು.
ಸಮುವೇಲನು ಕೂಡಲೇ ಎದ್ದು ಎಲಿಯ ಬಳಿಗೆ ಹೋಗಿ, ಇಗೋ ಬಂದಿದ್ದೇನೆ, ನೀನು ನನ್ನನ್ನು ಕರೆದಿಯಲ್ಲ ಅನ್ನಲು ಅವನು, ನನ್ನ ಮಗನೇ ನಾನು ನಿನ್ನನ್ನು ಕರೆಯಲಿಲ್ಲ, ಹೋಗಿ ಮಲಗಿಕೋ ಎಂದು ಎಂದನು. ಆವರೆಗೂ ಸಮುವೇಲನಿಗೆ ಯೆಹೋವನ ಅನುಭವವಿರಲಿಲ್ಲ. ಸಮುವೇಲನಿಗೆ ಏನಿರಲಿಲ್ಲ? ಯೆಹೋವನ ಅನುಭವವಿರಲಿಲ್ಲ. ಅವನು ದೈವೋ ದೈವೋತ್ತರಗಳನ್ನು ಹೊಂದಿರಲಿಲ್ಲ.
ದೈವೋತ್ತರಗಳನ್ನು
ಯೆಹೋವನು ಸಮುವೇಲನನ್ನು ಮೂರನೆಯ ಸಾರಿ ಕರೆದನು.
ಯೆಹೋವನು ಸಮುವೇಲನನ್ನು ಮೂರನೆಯ ಸಾರಿ ಕರೆದನು. ಅವನು ತಟ್ಟನೆ ಎಲಿಯ ಹತ್ತಿರ ಹೋಗಿ,
ಅವನು ತಟ್ಟನೆ ಎಲಿಯ ಹತ್ತಿರ ಹೋಗಿ,
ಇಗೋ ಬಂದಿದ್ದೇನೆ,
ಇಗೋ ಬಂದಿದ್ದೇನೆ,
ನನ್ನನ್ನು ಕರೆದೇ ಕರೆದಿಯಲ್ಲ ಅನ್ನಲು
ಇಗೋ ಬಂದಿದ್ದೇನೆ, ನನ್ನನ್ನು ಕರೆದಿಯಲ್ಲ ಅನ್ನಲು ಹುಡುಗನನ್ನು
ಅನ್ನಲು ಹುಡುಗನನ್ನು ಕರೆದವನು ಯೆಹೋವನು ಎಂದು ಎಲಿಯ
ಅವನಿಗೆ, ಹೋಗಿ ಮಲಗಿಕೋ, ತಿರುಗಿ ಶಬ್ದವಾದರೆ ಹ ಯೆಹೋವನೇ ಅಪ್ಪಣೆಯಾಗಲಿ, ಹ
ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದು ಹೇಳು ಅಂದನು.
ನಿನ್ನ ದಾಸನು ಕಾದಿದ್ದಾನೆ ಎಂದು ಹೇಳು ಅಂದನು. ಸಮುವೇಲನು ತಿರುಗಿ ಹೋಗಿ ತನ್ನ ಸ್ಥಳದಲ್ಲಿ ಮಲಗಿಕೊಳ್ಳಲು ಯೆಹೋವನು ಪ್ರತ್ಯಕ್ಷನಾಗಿ ಮುಂಚಿನಂತೆ ಸಮುವೇಲನೇ ಸಮುವೇಲನೇ ಅಂದನು. ಸಮುವೇಲನು ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಎಂದನು. ಮೂರು ಬಾರಿ ಸಮುವೇಲನನ್ನ ದೇವರು ಕರೆದಾಗ ಸಮುವೇಲನಿಗೆ ಗೊತ್ತಾಗಿಲ್ಲ ಪ್ರಿಯರೇ. ಯಾಕೆಂತಂದ್ರೆ ಅದುವರೆಗೂ ಸಮುವೇಲನಿಗೆ ಏನಿರಲಿಲ್ಲ, ಏನಿರಲಿಲ್ಲ, ದೈವ ದರ್ಶನದ ಅನುಭವವಿರಲಿಲ್ಲ. ಯೆಹೋವನ ಅನುಭವವು ಸಮುವೇಲನಿಗೆ ಇರಲಿಲ್ಲ. ಅಷ್ಟು ಇಂಪಾರ್ಟೆಂಟ್ ಮ್ಯಾಟ್ರ್ ಇದ್ರೆ, ಹೌದಾ, ಇಂಪಾರ್ಟೆಂಟ್ ಮ್ಯಾಟ್ರ್ ಇದ್ರೆ ದೇವ್ರು ಯಾರ ಹತ್ರ ಮಾತಾಡ್ಬೇಕು? ಯಾರ ಹತ್ರ ಮಾತಾಡ್ಬೇಕು? ಏಲಿಯ. ನಮ್ಮನೆಗೆ ಯಾರೊಬ್ರು ದೊಡ್ಡವ್ರು ಬರ್ತಾರೆ, ದೊಡ್ಡವ್ರು ಬಂದು ಅಪ್ಪ ಅಮ್ಮ ಮನೇಲಿ ಇಲ್ಲ ಅಂತ ಅಂದ್ಕೊಳ್ಳಿ, ಮಕ್ಕಳಿದ್ದಾರೆ ಮನೇಲಿ, ಬಂದಿದ ತಕ್ಷಣ ಯಾರನ್ನ ಕೇಳ್ತಾರೆ ಹೇಳಿ?
ಅಪ್ಪ ಅಮ್ಮ ಇದ್ದಾರ?
ಅಪ್ಪ ಅಮ್ಮ ಇದ್ದಾರೆ ನಮ್ಮ ಮನೇಲಿ, ಅಪ್ಪ ಅಮ್ಮ ಇದ್ದಾರಾ? ಇದಾರೆ ಅಂತಂದ್ರೆ ಬಂದು ಕೂತ್ಕೊಳ್ತಾರೆ. ಇಲ್ಲ ಅಂತಂದ್ವಿ ಅಂತ ಅಂದ್ಕೊಳ್ಳಿ, ಏನ್ ಮಾಡ್ತಾರೆ ಅವರು? ನಾನು ಹೋಗ್ತೇನೆ, ನಾನು ಹೊರಡ್ತೇನೆ, ಮತ್ತೆ ಬರ್ತೇನೆ, ಅಪ್ಪ ಅಮ್ಮ ಬಂದ್ರೆ ನಾನು ಬಂದಿದ್ದೀನಿ ಅಂತ ಹೇಳು. ಹೇಳ್ತಾರ ಪ್ರಿಯರೇ?
ಹೇಳ್ತಾರೆ.
ಅಪ್ಪ ಅಮ್ಮ ಬಂದ್ರೆ ನಾನ್ ಬಂದಿದ್ದೆ ಅಂತ ಹೇಳು. ಯಾಕೆಂತಂದ್ರೆ ನಾನು ಸ್ವಲ್ಪ ಮಾತಾಡೋದಿದೆ ಅವ್ರ ಹತ್ರ, ನಾನು ಸ್ವಲ್ಪ ಅವ್ರ ಹತ್ರ ಮಾತಾಡೋದಿದೆ. ಯಾಕೆ ಅಪ್ಪ ಅಮ್ಮನ ಹತ್ರನೇ ಯಾಕೆ ಮಾತಾಡ್ಬೇಕು, ನನ್ನ ಹತ್ರ ಯಾಕೆ ಮಾತಾಡಬಾರ್ದು ಅಂತ ಕೇಳಿದ್ರೆ, ಅಪ್ಪ ಅಮ್ಮನ ಹತ್ರನೇ ಯಾಕೆ ಮಾತಾಡಬೇಕು, ನನ್ನ ಹತ್ರ ಯಾಕೆ ಮಾತಾಡಬಾರ್ದು ಅಂತಂದ್ರೆ, ನಿನ್ನ ಹತ್ರ ಮಾತಾಡಿದ್ರು ಕೂಡ ನಿನಗೆ ಅರ್ಥ ಆಗಲ್ಲ. ನಿನ್ನ ವಯಸ್ಸಿಗೆ ನಿನ್ನ ಸ್ಥಿತಿಗತಿಗಳಿಗೆ ಮಿಂಚಿರುವಂತದ್ದು ಅದು, ನಿನಗೆ ಅರ್ಥ ಆಗಲ್ಲ. ಅದಕ್ಕೆ ನಿನ್ ಜೊತೆ ಮಾತಾಡೋದಕ್ಕಿಂತ ಆ ನಿಮ್ಮ ಅಪ್ಪ ಅಮ್ಮ ದೊಡ್ಡವ್ರು ಇರ್ತಾರಲ್ಲ ಮನೇಲಿ, ಆ ಅವ್ರ ಹತ್ರ ಮಾತಾಡಿದ್ರೆ. ಇವಾಗ ಈ ಲೆಕ್ಕದ ಪ್ರಕಾರ ನಾವು ತಗೊಂಡ್ರೆ ದೇವರು ಅಷ್ಟು ಇಂಪಾರ್ಟೆಂಟ್ ಮ್ಯಾಟರ್ನ ಯಾರ ಹತ್ರ ಹಂಚ್ಕೊಳ್ಬೇಕು, ಯಾರ ಹತ್ರ ಹೇಳ್ಕೊಳ್ಬೇಕು?
ಹೇಳಿ.
ಇಸ್ರಾಯೇಲ್ಯರಿಗೆ ಯಾಜಕನು ಪ್ರತಿ ವರ್ಷ ಹಬ್ಬವನ್ನ ನಡೆಸ್ತಿದ್ದಾನೆ, ಜಾತ್ರೆ ಮಾಡ್ತಿದ್ದಾನೆ. ಎಲಿಯನು ದೊಡ್ಡ ದೈವ ಸೇವಕನು. ಹಾ, ಸೇವಕನ ಹತ್ರ ತಾನೇ ಫಸ್ಟ್ ಮಾತಾಡ್ಬೇಕು. ಇದು ರೂಲ್, ಇದು ಪದ್ಧತಿ. ದೇವ್ರು ಯಾರ ಹತ್ರ ಮಾತಾಡ್ತಿದ್ದಾರೆ? ಚಿಕ್ಕ ಹುಡುಗ ಸರ್, ಅವನಿಗೇನು ಗೊತ್ತಿಲ್ಲ ಸರ್, ದೇವರೇ ಮಾತಾಡ್ತಿದ್ದಾರೆ ಅನ್ನುವಂತ ಅರಿವು ಅವನಿಗಿಲ್ಲ. ಅವನ ಹತ್ರ ಹೋಗ್ಬಿಟ್ಟು ದೇವ್ರ ಏನಂತ ಕರೆದ, ಸಮುವೇಲನೇ ಸಮುವೇಲನೇ, ಒಂದು ವಿಷಯ ಹೇಳ್ಬೇಕು, ನಿನಗೊಂದು ಇಂಪಾರ್ಟೆಂಟ್ ನ್ಯೂಸ್ ನಾನು ಹೇಳಬೇಕು, ಇಂಪಾರ್ಟೆಂಟ್ ವಿಷಯ ನನಗೆ ಹೇಳಬೇಕು. ಬಾಲಕನಾದ ಸಮುವೇಲನು ದೇವರ ಸೇವೆ ಮಾಡುತ್ತಿದ್ದನಂತೆ. ಬಾಲಕನಾದ ಸಮುವೇಲನು ಏನ್ ಮಾಡ್ತಿದ್ದ?
ದೇವರ
ದೇವರ ಸೇವೆ ಮಾಡ್ತಿದ್ದ, ದೇವರ ಸೇವೆ ಮಾಡ್ತಿದ್ದ. ಬೆಳಿಗ್ಗೆ ಬಂದು ಎಲಿಯನ್ ಕೇಳ್ತಿದ್ದಾನೆ, ಸಮುವೇಲನ ಮಗನೇ ಬಾಪ್ಪ, ರಾತ್ರಿ ದೇವ್ರು ಏನ್ ಹೇಳಿದ್ರಲ್ಲ ನಿನ್ಗೆ, ಏನ್ ಹೇಳು ಏನ್ ಹೇಳು? ಹೇಳಲ್ಲ ಸಮುವೇಲನು, ಭಯ. ಯಾಕೆ ಯಾಕೆ ಭಯ ಸಮುವೇಲನಿಗೆ ಅಂತಂದ್ರೆ, ದೇವರು ಹೇಳಿರುವಂತದ್ದು ಸಮ ಎಲಿಯನ ಕುಟುಂಬಕ್ಕೆ ವಿರೋಧವಾಗಿ, ಎಲಿಯನ ಮಕ್ಕಳಿಗೆ ವಿರೋಧವಾಗಿ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಎಲಿಯನ ಮಕ್ಕಳು ತಪ್ಪು ಮಾಡ್ತಿದ್ದಾರೆ ನನ್ನ ಸನ್ನಿಧಾನಕ್ಕೆ ಬಂದು, ಎಲಿಯನ ಮಕ್ಕಳು ಪಾಪ ಮಾಡ್ತಿದ್ದಾರೆ ನನ್ನ ಸನ್ನಿಧಾನಕ್ಕೆ ಬಂದು, ಅವ್ರನ್ನ ಕೊಂದು ಬಿಡ್ತೇನೆ, ಅವ್ರನ್ನ ಸಾಯಿಸಿ ಬಿಡ್ತೇನೆ. ಇಷ್ಟು ಭಯಂಕರವಾದಂತ ನ್ಯೂಸು ಚಿಕ್ಕ ಹುಡುಗನಾಗಿರುವಂತ ಬಾಲಕನಿಗೆ ದೇವರು ಹೇಳ್ತಿದ್ದಾರೆ. ಬೆಳಿಗ್ಗೆ ಬಂದು ಎಲಿಯನ ಕೇಳ್ತಿದ್ದಾನೆ, ಏನ್ ಹೇಳಿದ್ರು ದೇವರು ಅಂತಂದ್ರೆ, ಹೇಳೋದಕ್ಕೆ ಬಾಯಿ ಬರ್ತಿಲ್ಲ. ಏನಂತ ಹೇಳ್ಬೇಕು? ನಿನ್ ಮಕ್ಳು ಸತ್ತೋಗ್ತಾರೆ, ನಿನ್ ಮಕ್ಳು ಪಾಪ ಮಾಡ್ತಿದ್ದಾರೆ ಅಂತ ಹೇಳ್ಬೇಕಾ ಸಮುವೇಲನ? ಈಗ ಬಾಲಕನು, ಚಿಕ್ಕ ಹುಡುಗ, ಏನಂತ ಹೇಳ್ಬೇಕು? ಭಯ ಪಡ್ತಿದ್ದಾನೆ, ಹೆದರ್ತಿದ್ದಾನೆ, ಹೇಳಬಾರ್ದು ಅಂತ ಅಂದ್ಕೊಳ್ತಿದ್ದಾನೆ. ಅವಾಗ ಎಲಿಯನ್ ಹೆದರ್ಸ್ತಾನೆ. ಏನಂತ ಹೆದರ್ಸ್ತಾನೆ ನೋಡಿ, ಆ ಮಾತು ತುಂಬಾ ಚೆನ್ನಾಗಿರುತ್ತೆ. ಮೂರನೇ ಅಧ್ಯಾಯದಲ್ಲಿ ಹದಿನಾರು ಹದಿನೇಳು ವಚನ.
ನನ್ನ ಮಗನೇ ಸಮುವೇಲನೇ ಎಂದು ಕರೆಯಲು ಅವನು ಇಗೋ ಇದ್ದೇನೆ ಎಂದನು.
ನನ್ನ ಮಗನೇ ಸಮುವೇಲನೇ ಎಂದು ಕರೆಯಲು ಅವನು ಇಗೋ ಇದ್ದೇನೆ ಅಂದನು.
ಆಗ ಎಲಿಯು
ಆಗ ಏಲಿಯು ಅವನಿಗೆ,
ಯೆಹೋವನು ನಿನಗೆ ತಿಳಿಸಿದ್ದೇನು?
ಯೆಹೋವನು ನಿನಗೆ ತಿಳಿಸಿದ್ದೇನು?
ಆತನ ಮಾತು ಆತನ ಮಾತುಗಳಲ್ಲಿ ಒಂದನ್ನಾದರೂ ಮುಚ್ಚಬೇಡ.
ಆತನ ಮಾತುಗಳಲ್ಲಿ ಒಂದನ್ನಾದರೂ ಮುಚ್ಚಬೇಡ.
ಮುಚ್ಚಿದರೆ ಆತನು ಬೇಕಾದ ಹಾಗೆ ನಿನ್ನನ್ನು ದಂಡಿಸಲಿ.
ಮುಚ್ಚಿದರೆ ಆತನು ಬೇಕಾದ ಹಾಗೆ ನಿನ್ನನ್ನು ದಂಡಿಸಲಿ ಎಂದು ಹೇಳಲು ಸಮುವೇಲನು ಒಂದನ್ನು ಸಮುವೇಲನು ಒಂದನ್ನೂ ಮುಚ್ಚದೆ ಎಲ್ಲವನ್ನೂ ತಿಳಿಸಿದನು.
ಒಂದನ್ನು ಎಲ್ಲವನ್ನೂ ತಿಳಿಸಿದನು.
ಎಲೀಯನು ಅದನ್ನು ಕೇಳಿ ಆತನು ಯೆಹೋವನು ತನಗೆ ಸರಿಕಾಣುವುದನ್ನು ಮಾಡಲಿ ಅಂದನು. ದೇವರು ಹೊಡಿತಾರೆ ನಿನ್ನನ್ನ. ಏನಂತ ಎದುರಿಸಿದಾನೆ ಸಮುವೇಲನಿಗೆ? ದೇವರು ಹೊಡಿತಾರೆ ನಿನ್ನನ್ನ. ನಿನಗೆ ದೇವರು ನಿನಗೆ ರಾತ್ರಿ ಏನಾದ್ರೆ ಮಾತು ಕೇಳಿಸಿದ್ಯಲ್ಲ, ಒಂದೊಂದು ಪದನು ಮಿಸ್ ಮಾಡದಿರೋ ನನಗೆ ಹೇಳ್ಬೇಕು. ಒಂದು ವೇಳೆ ನೀನ್ ಏನಾದ್ರು ತಪ್ಪು ಹೇಳ್ದ, ಹಾ ದೇವರು ಹೊಡಿತಾರೆ ನಿನ್ನನ್ನ.
ದೇವರು
ಅಂದ್ರೆ ಸಮುವೇಲನ ಇಲ್ಲಿ ಎಲಿಯನಿಗೆ ಹೆದರ್ತಿಲ್ಲ ಪ್ರಿಯರೇ, ಎಲಿಯನಿಗೆ ಹೆದರ್ತಿಲ್ಲ ಸಮುವೇಲನು, ದೇವರಿಗೆ ಹೆದರ್ತಿದ್ದಾನೆ.
ದೇವರಿಗೆ
ದೇವರು ಹೊಡಿತಾರ, ದೇವರು ಹೊಡೆದ್ರೆ ಇನ್ನೇನಾದ್ರೂ ಇದೆಯಾ? ಸಮುವೇಲನ ಭಕ್ತಿ ದೇವರಿಗೆ ಇಷ್ಟ ಆಯ್ತು. ಸಮುವೇಲನು ಚಿಕ್ಕ ವಯಸ್ಸಿನಿಂದ ದೇವರ ಸೇವೆ ಮಾಡಿರುವಂತಹ ಸೇವೆ ಇಷ್ಟ ಆಯ್ತು ದೇವರಿಗೆ. ಸಮುವೇಲನ ತಾಯಿಯಲ್ಲಿರುವಂತಹ ಭಕ್ತಿಯ ಜೀವನ ದೇವರಿಗೆ ಇಷ್ಟ ಆಯ್ತು ಪ್ರಿಯರೇ. ಸಮುವೇಲನು ಕಾಲಾಭಿವೃದ್ಧಿಯಲ್ಲಿ ಅಭಿವೃದ್ಧಿ ಹೊಂದುತ್ತಾ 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 ಎಂತಹ ಸ್ಥಾನಕ್ಕೆ ಹೋಗಿದ್ದಾನೆ ಅಂತಂದ್ರೆ, ಇಸ್ರಾಯೇಲ್ ಸರ್ವ ಸಮಾಜಕ್ಕೆ ನಾಯಕನು ರಾಜನು ಬೇಕು ಅಂತಂದಾಗ ಸಮುವೇಲನನ್ನ ದೇವರು ಕರೆದು ಹೇಳ್ತಿದ್ದಾರೆ, ನೋಡು ಅಲ್ಲಿ ಒಂದು ಉದ್ದ ಕಾಣಿಸ್ತಿದ್ದಾನಲ್ಲ, ಜನರೆಲ್ಲರೂ ನಿಂತಿದ್ರ ಅವರಲ್ಲಿ ಉದ್ದವಾಗಿ ಕಾಣಿಸ್ತಿದ್ದಾನಲ್ಲ ಆ ಜಾನಬಹುನು ಯಾರು? ಸೌಲನು.
ಸೌಲನು.
ಸೌಲನು ಕರ್ಕೊಂಡು ಬಾ, ಕರ್ಕೊಂಡು ಬಾ, ಅವನೇ ಇಸ್ರಾಯೇಲ್ಯರಿಗೆ ರಾಜನಾಗಿರ್ತಾನೆ. ಅಂದ್ರೆ ಇಸ್ರಾಯೇಲ್ ದೇವರ ಸೇ ದೇವರ ಜನರು, ದೇವರಿಂದ ಆರಿಸಲ್ಪಟ್ಟವರಾಗಿರುವಂತ ದೇವರ ಸಭೆಯಾಗಿರುವಂತ ಇಸ್ರಾಯೇಲ್ಯರಿಗೆ ರಾಜನನ್ನು ಅಭಿಷೇಕಿಸುವಂತ ಅಧಿಕಾರವನ್ನ ದೇವರ ಸಮುವೇಲನ ಕೈಗೆ ಕೊಡುತ್ತೆ. ರಾಜರನ್ನು ಅಭಿಷೇಕಿಸುವ ಬಲವನ್ನ ದೇವರ ಸಮುವೇಲನಿಗೆ ಕೊಟ್ಟಿದ್ದಾರೆ. ಕಾರಣವೇನೋ ಗೊತ್ತಾ ಪ್ರಿಯರೇ? ಅವನು ಚಿಕ್ಕ ವಯಸ್ಸಿನಿಂದ ದೇವರಿಗೋಸ್ಕರ ತನ್ನನ್ನು ತಾನು ಪ್ರತ್ಯೇಕಿಸಿಕೊಂಡಿರುವಂತ ಪದ್ಧತಿ, ತನ್ನನ್ನು ತಾನು ಪ್ರತ್ಯೇಕಿಸಿಕೊಂಡಿದ್ದಾನೆ ಪ್ರಿಯರೇ. ತುಂಬಾ ಜನ ಹೇಳ್ಬೋದು ಪ್ರಿಯರೇ, ಚಿಕ್ಕ ವಯಸ್ಸಲ್ಲಿ ಏನಿರುತ್ತೆ ಸರ್ ದೇವರ ಸೇವೆ ಅಂತಂದ್ರೆ, ಅವನು ದೇವರ ಸೇವೆ ಡೈರೆಕ್ಟ್ ಆಗಿ ಹೋಗಿ ಮಾಡ್ತಿಲ್ಲ, ಒಬ್ಬರು ಅಂಡರ್ ಅಲ್ಲಿ ಮಾಡ್ತಿದ್ದಾನೆ. ಅರ್ಥ ಆಗ್ತಿದ್ಯಾ? ಡೈರೆಕ್ಟ್ ಆಗಿ ಹೋಗಿ ಮಾಡ್ತಿಲ್ಲ, ಒಬ್ಬರ ಅಂಡರ್ ಅಲ್ಲಿ ಮಾಡ್ತಿದ್ದಾನೆ. ಯಾರ ಅಂಡರ್ ಅಲ್ಲಿ?
ಏಲಿ.
ಎಲಿಯನ ಅಂಡರ್ ಅಲ್ಲಿ. ಯಾಕೆ ಒಬ್ಬರ ಅಂಡರಲ್ಲಿ ದೇವರ ಸೇವೆ ಮಾಡಬೇಕು ಅಂತಂದ್ರೆ ಪ್ರಿಯರೇ, ಒಬ್ಬರ ಅಂಡರಲ್ಲಿ ದೇವರ ಸೇವೆ ಮಾಡಿದ್ರೆ, ದೇವರ ಕೆಲಸ ನಾವು ಮಾಡಿದ್ರೆ ಪ್ರಿಯರೇ, ದೇವರು ನಮ್ಮನ್ನು ಉನ್ನತವಾದಂತ ರೀತಿಯಲ್ಲಿ ಬಳಸ್ತಾರೆ. ದೇವರು ನಮ್ಮನ್ನು ಉನ್ನತವಾದಂತ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. ದೇವರ ಸೇವೆ ಮಾಡುವುದಕ್ಕೆ ವಯಸ್ಸಿನ ಜೊತೆಗೆ ಸಂಬಂಧವಿಲ್ಲ. ದೇವರ ಕೆಲಸ ಮಾಡ್ಲಿಕ್ಕೆ ದೇ ವಯಸ್ಸಿನ ಜೊತೆಗೆ ಅನುಭವದೊಂದಿಗೆ ಸಂಬಂಧವಿಲ್ಲ ಪ್ರಿಯರೇ. ನಾವು ಅಂದುಕೊಳ್ಳಬಹುದು, ಯಾರೋ ಬಂದು ನನ್ನ ಕೈ ಹಿಡಿದು ನಡೆಸಿದ್ರೆ ನಾನು ಮುಂದಕ್ಕೆ ಹೋಗ್ತೇನೆ. ನೋ. ಯಾರೋ ಬಂದು ನನ್ನನ್ನು ಮುಂದಕ್ಕೆ ನಡ್ಸ್ಕೊಂಡು ಹೋದ್ರೆ ನಾನು ದೇವರ ಸೇವೆಯಲ್ಲಿ ಮುಂದಕ್ಕೆ ಹೋಗ್ತೇನೆ. ನೋ. ಯಾರು ಯಾರನ್ನ ಮುಂದಕ್ಕೆ ನಡೆಸೋದಿಲ್ಲ ಪ್ರಿಯರೇ. ನಡೆಸುವ ಆತನು ದೇವರು ಮಾತ್ರ, ಕೈ ಹಿಡಿಯುವ ಆತನು ದೇವರು ಮಾತ್ರ. ಯಾಕಂತಂದ್ರೆ ಕರೆದ ಆತನು.